ಬುದ್ಧ ಭಾರತ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಸುಭಾಷ್ ನಗರದಲ್ಲಿ ರಮಾಬಾಯಿ ಅಂಬೇಡ್ಕರ್ 125ನೇ ಜನ್ಮದಿನದ ಕಾರ್ಯಕ್ರಮದಲ್ಲಿ ರಮಾಬಾಯಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ನಗರ ಯೋಜನಾ ಘಟಕದ ನಿರ್ದೇಶಕಿ ತುಷಾರಮಣಿ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಇದು ಮಹಿಳೆಯರ ಸಾಧನೆಯನ್ನು ನೆನಪಿಸಿಕೊಳ್ಳುವ ದಿನವಾಗಿದೆ. ಯಶಸ್ವಿ ಪುರುಷನ ಹಿಂದೆ ಓರ್ವ ಮಹಿಳೆ ಇರುತ್ತಾರೆ. ಹಾಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಾಧನೆಯ ಹಿಂದೆ ರಮಾಬಾಯಿ ಅವರ ಬೆಂಬಲ ಸಂಪೂರ್ಣವಾಗಿ ಇತ್ತು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಶೋಷಿತ ಸಮಾಜದ ಏಳಿಗೆಗಾಗಿ ಶ್ರಮಿಸುವುದಕ್ಕೆ ರಾಮಬಾಯಿಯ ಪಾಲು ಅಪಾರವಿದೆ. ಹಾಗಾಗಿ ನಾವು ರಾಮಬಾಯಿಯವರಿಗೆ ಹೆಚ್ಚು ಚಿರಋಣಿಯಾಗಿ ಇರಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಬುದ್ಧ ಭಾರತ ಫೌಂಡೇಶನ್ ಅಧ್ಯಕ್ಷ ಜಯರಾಮಯ್ಯ, ವಕೀಲರಾದ ಮೋಹನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಿ.ಆರ್. ಅಂಬೇಡ್ಕರ್ ಆಗುವವರಿಗೆ ಅದರ ಹಿಂದೆ ಸಂಪೂರ್ಣವಾಗಿ ರಮಾಬಾಯಿಯವರ ಒಂದು ಪಾತ್ರ ಇತ್ತು ಅನ್ನೋದನ್ನ ಸ್ವತಃ ಅಂಬೇಡ್ಕರ್ ಅವರು ಹಲವಾರು ಬಾರಿ ಅವರು ಸ್ಮರಿಸ್ಕೊಂಡಿದ್ದಾರೆ. ಮತ್ತೆ ಅವರು ಒಂದು ಪುಸ್ತಕದಲ್ಲಿ ಥಾಟ್ಸ್ ಆನ್ ಪಾಕಿಸ್ತಾನ್ ಅಂತ ಹೇಳಿ ಒಂದು ಪುಸ್ತಕವನ್ನು ಬರೆದಾಗ ಅದರಲ್ಲೂ ಕೂಡ ಆ ಒಂದು ಪುಸ್ತಕವನ್ನು ಅವರು ತಮ್ಮ ಧರ್ಮಪತ್ನಿಯಾದಂಥ ರಮಾಬಾಯಿ ಅವರಿಗೆ ಅರ್ಪಿಸಿದ್ದಾರೆ. ಸೊ ಅದರಲ್ಲಿ ಅವರು ತುಂಬಾ ವಿವರವಾಗಿ ಹೇಳ್ತಾರೆ, ಏನು ರಮಾಬಾಯಿಯವರ ಒಂದು ಪಾತ್ರ ಇತ್ತು ತಮ್ಮ ಜೀವನದಲ್ಲಿ. ತಾವು ಒಂದು ಶೋಷಿತ ಸಮಾಜದ ಒಂದು ಏಳಿಗೆಗಾಗಿ ಶ್ರಮಿಸೋದಕ್ಕೆ ಮತ್ತೆ ಆ ಒಂದು ನಿಟ್ಟಿನಲ್ಲಿ ಕಾರ್ಯತತ್ಪರರಾಗೋದಕ್ಕೆ ತಮ್ಮ ಧರ್ಮಪತ್ನಿಯ ಒಂದು ಪಾಲು ಬಹಳ ಮುಖ್ಯ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ನಾವು ಇವತ್ತು ರಮಾಬಾಯಿ ಅವರಿಗೆ ನಾವು ಹೆಚ್ಚು ಚಿರಋಣಿಯಾಗಿರ್ಬೇಕಾಗ್ತದೆ. ಯಾಕಂದ್ರೆ ಅಂಬೇಡ್ಕರ್ ಅಂತ ಒಬ್ಬ ವ್ಯಕ್ತಿ ಪುರುಷನನ್ನ, ಒಬ್ಬ ಗುರುತರ ವ್ಯಕ್ತಿತ್ವವನ್ನ ಅವರು ಏನು ಶೇಪ್ ಮಾಡೋದಕ್ಕೆ ರಮಾಬಾಯಿ ಅವರು ಕಾರಣಕರ್ತರಾಗಿದ್ರು. ಸೊ ಹಾಗಾಗಿ ನಾವು ಅವರಿಗೆ ಒಂದು ಗೌರವವನ್ನ ಸಮರ್ಪಿಸಬೇಕಾಗುತ್ತೆ. ಮತ್ತೆ ಇವತ್ತು ನಾವೆಲ್ಲರೂ ಏನು ಒಂದು ಸಮಾಜದಲ್ಲಿ ನಾವು ಏನು ಅಳವಡಿಸ್ಕೋಬೇಕು ಅಂತಂದ್ರೆ, ಬಹಳ ಪ್ರಮುಖವಾಗಿ ಇಲ್ಲಿ ಆಕ್ಚುಲಿ ಮಹಿಳೆಯರು ಜಾಸ್ತಿ ಇಲ್ಲ. ಮಹಿಳೆಯರಿಗೆ ನಾನು ಏನು ಸಂದೇಶವನ್ನ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಒಂದು ಮನೆ ಅಂದ ತಕ್ಷಣ ತುಂಬಾ ಜನ ನಾವೇನ್ ಅನ್ಕೊಳ್ತೀವಿ, ಬರೀ ನಾವು ಆರ್ಥಿಕವಾಗಿ ಸಬಲರಾಗಿದ್ರೆ ಅಥವಾ ನಾವು ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋಗಿ ಬಂದ್ರೆ ಅಷ್ಟೇ ನಮ್ಮಲ್ಲಿ ಒಂದು ನಾವೊಂದು ಸ್ವತಂತ್ರರಾಗಿದ್ದೀವಿ ಅಥವಾ ನಾವು ಸ್ವಾವಲಂಬಿಯಾಗಿದ್ದೀವಿ ಅಂತ ಅನ್ಕೊಳ್ತೀವಿ. ಆದ್ರೆ ಬೇಸಿಕ್ ನಮ್ದು ಒಂದು ಈಗ ಏನಂದ್ರೆ ಇದು ನ್ಯಾಚುರಲ್, ಏನಂದ್ರೆ ನ್ಯಾಚುರಲ್ ಪ್ರೋಸೆಸ್ ಅಲ್ಲಿ, ಸೊ ನೈಸರ್ಗಿಕವಾಗಿ ಈಗ ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಅಥವಾ ದುಡಿಮೆಯನ್ನ ಮಾಡ್ಕೊಂಡು ಬಂದ್ರೆ ಇನ್ನೊಬ್ರು ನಾವೊಂದು ಕುಟುಂಬಕ್ಕೆ ನಾವು ಒಂದು ಗುರಿಯನ್ನ ನಿರ್ಮಿಸ್ಬೇಕಾಗ್ತದೆ. ಈಗ ತುಂಬಾ ಜನ ನಾವು ಬರೀ ಅಡಿಗೆ ಮಾಡೋದಷ್ಟೇ ಅಥವಾ ಮನೆ ಕೆಲಸ ನೋಡ್ಕೊಳ್ಳೋದಷ್ಟೇ ಅಂತ ಒಂದು ಏನೋ ಒಂದು ಕೀಳಿರ್ಮೆಯಲ್ಲಿ ತುಂಬಾ ಜನ ಏನೋ ಹೌಸ್ ವೈಫ್ ಅಂತ ಹೇಳ್ತಾರೆ. It is not house wife, ಇದು ಹೌಸ್ ಮೇಕರ್. ಅಂದ್ರೆ ನಾವು ಒಂದು ಮನೆಯನ್ನ ನಿರ್ಮಾಣ ಮಾಡ್ಬೇಕು. ಮನೆಯನ್ನ ನಿರ್ಮಾಣ ಮಾಡ್ಬೇಕಂದ್ರೆ ನಾವು ಸಮಾಜಕ್ಕೆ ಏನೋ ದೊಡ್ಡದಾಗಿ ಮಾಡೋದು ಬೇಡ, ಬರೀ ನಮ್ಮ ಮನೆಯನ್ನು ನಾವು ನಿರ್ಮಾಣ ಮಾಡಬೇಕು ಅಂದರೆ ಏನು ಮಾಡಬೇಕು, ಅದಕ್ಕೆ ಒಂದು ನಮ್ಮದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಏನು? ನಾವು ನಮ್ಮ ಮನೆಗೆ ಒಂದು ಗುರಿಯನ್ನು ಇಟ್ಕೋಬೇಕು. ನಮ್ಮ ಮನೆಯಲ್ಲಿ ಇರುವಂಥವ್ರು ಎಲ್ಲರಿಗೂ ಒಂದು ಗುರಿಯನ್ನು ಕೊಡಬೇಕಾಗ್ತದೆ. ನಾವು ಅವರ ಶ್ರೇಯೋಭಿವೃದ್ಧಿಗೆ ಯಾವ್ಯಾವ ಕಾಲಘಟ್ಟಕ್ಕೆ ಏನೇನು ಗುರಿಗಳನ್ನು ನಿಗದಿಪಡಿಸ್ಬೇಕು ಮತ್ತು ಆ ನಿಟ್ಟಿನಲ್ಲಿ ಹೋಗೋದಕ್ಕೆ ಯಾವ ರೀತಿ ಎಲ್ಲರನ್ನೂ ನಾವು ಕೊಂಡೊಯ್ಕೊಂಡು ಕರ್ಕೊಂಡು ಹೋಗಬೇಕು ಅನ್ನೋದರ ದಾರಿಯನ್ನು ತೋರಿಸೋದು ನಮ್ಮ ಮೇಲೆ ಜವಾಬ್ದಾರಿ ಇದೆ.